ಅಲ್ಲ, ಇಲ್ಲೇ ಒಂದ್ ದೇವ್ರ ಗುಡಿ ಐತಿ.
ಹ್ಮ್.
ಹಂಗಾರೆ ಯಾಕ ನಮಗ್ ಯಾರ ಹಿಂದೆ ಇಲ್ಲ ಮುಂದೆ ಇಲ್ಲ.
ಹ್ಮ್.
ನೀನು ಮನಿ ಬಿಟ್ಟು ಹೊರಗ್ ಬಂದ್, ನಾನು ಮನಿ ಬಿಟ್ಟು ಹೊರಗ್ ಬಂದನ.
ಹ್ಮ್.
ಈ ದೇವ್ರಿಗೆ ಸ್ವಾಮಿ ಮಾಡಿ ಇಲ್ಲಿ ಯಾರ ಅನ್ನವನ್ ಕೇಳಿ ಇಲ್ಲಿ ಯಾವ್ದಾರ ಬಾಡಿಗೆ ಮನಿ ಮಾಡಿ, ಇಲ್ಲೇ ಜೀವನ ಮಣ್ಣು ಬಾ, ದೇವ್ರಿಗೆ ನಮಸ್ಕಾರ ಮಣ್ಣು.
ಹ್ಮ್.
ದೇವ್ರಿ, ಊರ್ ಬಿಟ್ಟು ಊರ್ ಬಂದು, ಪ್ರೀತಿ ಮಾಡಿ ನಮ್ಮ ಮನ್ಯಾಗ ಅವ್ರ ಮನ್ಯಾಗ ಒಪ್ರಕ್ಕಾಗಿ ಓಡಿ ಬಂದು ತಂದೆ ತಾಯಿನ ಬಿಟ್ಟು, ನಮ್ಮ ಪಾಲಿಗೆ ನೀನ ತಂದೆ ತಾಯಿ ಅಂದ, ನಮ್ಮನ್ನ ಕಾಪಾಡು ಬಾರ ನೀನು ಕುಡಿಯಪ್ಪ ತಂದೆ. ಒಟ್ಟ ನಮಗೇನು ತೊಂದರೆ ಬರ್ದಂಗ ನೋಡ್ಕೊಪ್ಪ ತಂದೆ, ನೋಡ್ಕೊಪ್ಪ.
ಅಲ್ಲ ಮಾವ, ಊರ್ ಬಿಟ್ಟು ಊರಿಗ್ ಬಂದ್ವಿ, ನಮ್ ಊರ್ ಬಿಟ್ಟು ಇದ್ ಯಾವ್ದೋ ಬ್ಯಾಟೆ ಅಂತಂದ್ ಇಲ್ಲಿ ಬಂದೇವಿ. ಈಗ ಹೆಂಗ್ ಜೀವನ ಅಂತೇನ್ ನಾನು.
ಈ IIT ಊರಿಗೆ ಬಂದು, ಇಲ್ಲೇ ಯಾರನ್ನಾರ ಅನ್ನ ಕೇಳೋಣ.
ಹ್ಮ್. ಹ್ಮ್.
ಇಲ್ಲೇ ಯಾವ್ದಾರ ಒಂದ್ ಮನಿ ಬಾಡಿಗೆ ಮಾಡ್ಕೊನು.
ಹ್ಮ್.
ನಾ ಅಂತ ಗಾಡಿ ಹೊಡಿತೇನೆ.
ಹ್ಮ್.
ನೀ ಆರಾಮ್ ಮನ್ಯಾಗಿದ್ರ ಸಾಕ.
ಹ್ಮ್.
ನಿನಗ್ ಒಂದ ಏನಾರ ಕಡಿಮೆ ಆರ ಕೇಳ.
ಹ್ಮ್. ಅದ ನಂಬಿಕೆ ಮೇಲೆ ಬಂದೇನಿ, ಎಲ್ಲಾರ ಕೇಳೋಣ ಬಾ.
ಹಾ, ಇನ್ನ ಇಲ್ಲೇ ಅನ್ನ ಅವ್ರು ಯಾರಾದಾರ ಕೇಳೋಣ.
ಹ್ಮ್.
ಅಣ್ಣ, ನಮಗೊಂದು ಮನಿ ಬಾಡಿಗೆ ಬೇಕಾಗಿತ್ತು.
ಹೌದಣ್ಣ, ಯಾವ ಊರಣ್ಣ?
ನಮ್ಮದ ಗೋಕಾಕನ್ನ ಮಮದಾಪುರ. ನಾವ ಪ್ರೀತಿ ಮಾಡಿ ಮನಿ ಬಿಟ್ಟು ಬಂದವನ, ಮನ್ಯಾಗ ಒಪ್ರಕ್ಕಾಗಿ. ಅದಕ್ಕೆ ನಮಗ ಮನಿ ಬಾಡಿಗೆ ಬೇಕಾಗಿತ್ತಣ್ಣ. ಇದನ್ನೊಂದು ಹೆಲ್ಪ್ ಮಾಡ್ರೆ ಪುಣ್ಯ ಬಾ ಬರ್ತೈತೆ ಅಣ್ಣ.
ಐತ್ ಅಣ್ಣ, ಒಂದ್ ಮನಿ ಐತಿ.
ಆಯ್ತಣ್ಣ, thanks ಅಣ್ಣ.
ಮನಿ ಬಾಡಿಗೆ ಇತ್ತಂತ್ರಿ ಮೂರು.
ಹಾ, ಕೊಡೋದೈತಪ್ಪ.
ಒಂದಿಬ್ರು ಬಂದಿದ್ರು.
ಹೌದಾ? ಹ್ಞೂ, ಕರ್ಕೊಂಬಾ.
ಬರ್ರಿ.
ತಗೋತ ಬಾ.
ಬನ್ರಿ.
ನಮಸ್ಕಾರ.
ಏ ನಮಸ್ಕಾರಪ್ಪ, ನಮಸ್ಕಾರ. ಯಾವ್ರು?
ನಮ್ದು ಗೋಕಾಕ್ ರೀ.
ಹಾ, ಗೋಕಾಕ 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 ಏನ ಫುಡ್?
ಅಲ್ಲೇ ಮಮದಾಪುರ ರೀ.
ಹಾ, ಏನಾಯ್ತು?
ನಾವು ಪ್ರೀತಿ ಮಾಡಿ ಮದ್ವೆ ಮಾಡ್ಕೊ ಬಂದಿದ್ದೀರ.
ಹಾ.
ಹಿಂಗಾಗಿ ಊರ್ ಬಿಟ್ಟ ಇಲ್ಲೇ ಇದ್ದ ಏನಾರ ಜೀವನ ಮಾಡ್ಬೇಕಂತ ನಾವು.
ಹೌದಾ? ಮತ್ತ ಈ ತಮ್ಮ ನಿಮ್ಗೆ ಹೆಂಗ್ ರಿಲೇಷನ್?
ಇಲ್ರಿ, ಇಲ್ಲೇ ಹಾದ್ಯಾ ಭೇಟಿ ಆದ್ರ ತಮ್ಮ.
ಹಾ.
ಅದಕ್ಕಾಗಿ ಮನಿ ಬಾಡಿಗೆ ಯಾವಾರದ ಅವ್ನ ಕೇಳಿದ್ರ.
ಹಾ.
ಅದಕ್ಕ ಐತ್ ಬರ್ರಿ ಹಂಗಾರ, ಇಲ್ಲೇ ನಮ್ಮ ಮಾಮ ಹೋದನ್ ಅಂದ್ರ.
ಹೌದಾ?
ಹಾ.
ಆಯ್ತು, ಕೊಡ್ತೇವೆ.
ಹಾ.
ಹಾ.
ಚಲೋ ಆತ್ರಣ್ಣ.
ಹಾ.
ಅದಕ್ಕ ನಾವು ಹರ ಅಂತ ಅಡ್ಡಾಡಿ ಅಡ್ಡಾಡತ್ತಿದ್ದೆ.
ಹೌದಾ?
ಹಾ.
ಹಾ. ತಮ್ಮ, ಮನಿ ನೋಡ್ತೀರಾ ಹಂಗಾರ?
ಹಾ, ತೋರ್ಸ್ರಿ.
ದೊಡ್ಡದೈತಲ್ಲ ಮನಿ?
ನೋಡದೈತಿ.
ಹ್ಮ್.
ಬಾ, ಬಲಗಾಲಿಟ್ಟ ಒಳಗ್ ದಾಟಿ ಬಾ.
ಚಲೋ ಐತಲ್ಲ?
ಚಲೋ ಐತಿ.
ಲೈಟ್ ಹೋಗ್ಯಾವನ? ಅಲ್ಲ, ಮನಿ ನೋಡಿದ್ರೆ ಎಷ್ಟ್ ಚಂದ ಐತಿ.
ಚಂದ ಐತಿ.
ಹ್ಮ್ ಹ್ಮ್.
ಸಾವ್ಕಾರ, ನಮಗೈತಿ ಮನೆ ಹಿಡಿಸ್ತೀರ?
ಹ್ಞೂನ್ಪ.
ಅಲ್ಲಿ ಬ್ಯಾಗ್ ಕಳಿಸ್ತೀರ ನೀವು?
ಹಾ, ಸರಿ, ಆಯ್ತು ರೀ, ಇಲ್ಲೇ ಇರ್ತೀವಿ.
ಈ ಮನಿ ನಮ್ದೇನಲ್ಲಪ್ಪ, ಇದು ನಿಮ್ದ ಮನಿ. ನೀವು ಇರೋ ಮಟ ಚಂದಾಗಿ ಇದನ್ನ ಆಗತ್ತೆ ನೋಡ್ಕೊಂಡು.
ಹಾ, ಏ ವಾಗಾತ್ ಮಾಡ್ಕೊಂಡ್ ಹೋಗ್ತಾರೆ.
ಹಾ
ಹಾ, ನಾವೇನ ಗಲೀಜ್ ಪಲೀಜ್ ಏನು ಇದು ಮಾಡೋದಿಲ್ಲ, ಒಟ್ಟು ಸ್ವಚ್ಛ ಇಟ್ಕೊಂಡು.
ಹಾ, ಒಟ್ ಮಗ ಐತಿ ನೋಡಪ್ಪ.
ಹಾ.
ಟಿವಿ ಐತಿ, ಟಜೂರ್ ಐತಿ, ಪಲಂಗ್ ಐತಿ, ಅಲ್ಲಿ ಫ್ಯಾನ್ ಐತಿ.
ಹಾ, ಏ ಎಲ್ಲ ಅನುಕೂಲ ಐತ್ರಿ.
ಹಾ,
ಹಾ, ಏನ್ ಅಡ್ಡಿಲ್ರಿ. ಹ್ಮ್ ಹ್ಮ್ ಬಾಡಿಗೆ ಹಂಗ್ರ ಸೌಕರ?
ಬಾಡಿಗೆ ಏನ್ ಕೇಳ್ತಾರ?
ಬಾಡಿಗೆ 2000 ಐತಿ ನೋಡಪ್ಪ.
ಹೌದ್ರಿ, ಆಯ್ತು ರೀ.
ಹ್ಮ್.
ಏನು ಅಂದ್ರೆ ಒಟ್ಟು ತಿಂಗಳ ತಿಂಗಳ ತುಂಬ್ಕೋತ ಇದನ್ನ ಮಾಡ್ಕೊ,
ತಿಂಗಳ ತಿಂಗಳ ಕೊಡಮ, ಅಡ್ವಾನ್ಸ್ ಕೊಡಮ.
ಈ ತಿಂಗಳ ತಿಂಗಳ ಕೊಟ್ಕೋತ ಹೋಗೋರಿ.
ತಿಂಗಳ ತಿಂಗಳ ಕೊಟ್ಟು.
ಹಾಂ.
ಮತ್ ಮಾಡ್ಕೊಲಿಲ್ಲ ಅಂದ್ರ ನೀವು ನಿಮ್ದ ನೀವ್ ಮಾಡಕ್ ಕುಂದಿರ್ತೀರ ಆಮೇಲೆ.
ಹ್ಮ್ ಆಯ್ತು, ನಾ ಕೆಲ್ಸಕ್ಕೆ ಹೋಗಿ ಬರ್ತನ, ಮನೆ ಕಡೆ ವಾಗೈತೆ.
ಹ್ಮ್ ಹ್ಮ್ ಹೋಗ್ರಿ.
ಹ್ಮ್.
ಫೋನ್ ನೋಡಿ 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 ಅವನವನ್ ತಲಿ ಒಂದ್ ಬೌ ಅನ್ನಕತ್ತ. ಅವನವನ್ ಎದ್ದ ಈಗ ಏನ್ ಮಾಡೋಣ, ಸುಮ್ ಮನಿಗ್ ಹೋಗಿ ಒಂದ್ 5 ನಿಮಿಷ ರೆಸ್ಟ್ ಮಾಡಾಕ್ ಬರ್ತದ. ತಡಿ ಹೋಗೋಣ. ಯಾರೇ ಕೂಗಾಡಲಿ, ಊರೇ ಹೋರಾಡಲಿ, ಈ ಊರಾಗ ನಂಗೆ ಯಾರು ಸಾಟಿ ಇಲ್ಲ, ನನ್ನ ಯಾರು ತಡೋರು ಇಲ್ಲ. ಯಾರೇ ಯಾರೇ ನೀನು ಓನಲ್ಲ ನೀನಲ್ಲ, ಕರಿಮನಿ ಮಾಲೀಕ ನಾನಲ್ಲ, ನಂಗಿನ್ನೂ ಮದ್ವೆ ಆಗಿಲ್ಲ. ವಾ, ಅಲ್ಲ, ನನ್ ದೋಸ್ತನ್ ಲವರ್ ಈಕಿ ಇಲ್ಯಾಕ್ ಬಂದಾಳ, ಏನಾಗಿರ್ಬೋದು? ಅಲ್ಲ, ಈಕಿ ನನ್ಗ ಅಲ್ಲೂ ನಡಾತಿಳು, ಇಲ್ಲೂ ಕಣ್ಣಾಗ ನಡಾಕತ್ತಾಳು. ನನ್ನ ಅಜ್ಜಗಳು ಊರ್ ಬಿಟ್ಟು ನಾ ಇಲ್ಲಿ ಬಂದ್ರ ಬಿ ಇಲ್ಲೂ ಬಂದ್ ಕಾಣತಾಳಂದ್ರ ಇದೇನು ಕರೆ ಏನೇನು ನನ್ ತಲಿ ಏನಾರ ಹೋಗಿ ವಿಚಾರ್ಸನು. ಈಕಿನೆಲ್ಲ ನೋಡೇನಿ ನಾನ, ಮಾತಾಡ್ಸಂತ್ರಿ ಒಂದ್ ಸ್ವಲ್ಪ ಮಾತಾಡ್ಸಿ, ಆವಾಗ ಮಾತಾಡ್ಸಿದ್ರ ಗೊತ್ತಾಗೋದು ಏನು ಅನ್ನೋದು. ಮಾತಾಡ್ಸು. ಹಾಯ್, ನಿಮ್ಮನ್ನ ಎಲ್ಲೋ ನೋಡಂಗ ಅನ್ಸತ್ ನನಗೆ, ಅದಕ್ಕಾಗಿ ನೋಡ್ದೆ ನಾನು.
ಎಲ್ ನೋಡಿರಿ?
ಎಲ್ಲೋ ನೋಡಿರ್ಬೇಕು ನಾನು, ನೋಡೇನಿ. ಅದ ನಮ್ ದೋಸ್ತ ಭೀಮ್ಸಿ ಅಂತ ಹೇಳ್ದ, ಅವ್ರ ಲವರ್ ಅಲ್ರಿ.
ಲವರ್ ಅಲ್ರಿ, ಅವ್ರ ಹೆಂಡ್ತಿರಿ ನಾವು.
ಹೌದಾ, ಮದ್ವೆ ಆಗೈತ್ರಿ?
ಹಾ,
ನಮ್ಗ್ ಗೊತ್ತೇ ಇಲ್ಲಲ್ರಿ, ಹೇಳೇ ಇಲ್ಲ. ಮತ್ತ ಮದ್ವೆ ಆಗಿದ್ರ ನಾವು ದೋಸ್ತು ಹೇಳಿಲ್ಲ ನಮ್ಗ.
ಅದೇನೋ ಒಂದ್ ಸ್ವಲ್ಪ ಗದ್ದಲ್ದಾಗ ಆತ್ರಿ ಮದ್ವಿ. ಹಂಗ ಗದ್ದಲ್ದಾಗ ಆತ್ರಿ, ಮನ್ಯಾಗ ಒಪ್ಲಿಲ್ಲ, ಹಂಗಾಗಿ.
ಅದಕ್ ಕಾಣಿಸಿದ್ರಿ, ಅದಕ್ಕ ನೋಡಿ ಮಾತಾಡ್ಸಿದೆ.
ಹ್ಮ್.
ಮತ್ತ ಆರಾಮದಿರಿ?
ಒಳಗ್ ಬರ್ರಿ. ಹಾ, ಆರಾಮದ. ನೀವ್ರಿ?
ನಾವ್ ಆರಾಮದಿ. ಎಲ್ಲಿ ಇಷ್ಟ್ ಇಲ್ಲಿ ನಮ್ಮ ಈ ಊರಿಗೆ ಬಂದ್ ಎಷ್ಟ್ ದಿನ ಆಯ್ತ್ರಿ ನೀವು?
ಈಗ ಒಂದ್ 15 ದಿನ ಏನ ಆತ್ರಿ.
ನಾ ಇಲ್ಲೇ ಓಡಾಡ್ತಾನೆ, ಇಲ್ಲೇ ನಾವು ಇದ್ರ ಮನ್ಯಾಗ ಇರ್ತಾನೆ, ನೀವು ಇಲ್ಲೇ ಓಡಾಡ್ತಾನೆ, ಕಾಣೇ ಇಲ್ಲ ಅಲ್ರಿ ನಮ್ಗೆ.
ಜಾಸ್ತಿ ಎಲ್ಲ ಹೊರಗ ಬರಂಗಿಲ್ರಿ. ಇವತ್ತೇನೋ ಒಂದ್ ಸ್ವಲ್ಪ ಕೆಲ್ಸ ಐತೆ ಅಂತ ಹೊರಗ್ ಬಂದ್ ಕುಂತಿದ್ದೆ ಅಷ್ಟ.
ಹೌದಾ?
ಹ್ಮ್.
ಬರಿ ಅದ.
ನಮ್ಮ ಯಜಮಾನ್ರಿ ನಿಮಗ್ ಹೆಂಗ್ ಗೊತ್ತ್ರಿ?
ಅಂದ್ರ ಮೊದಲ ಅವ ನಾನು ಫುಲ್ ಚಡ್ಡಿ ದೋಸ್ತರು ಇದ್ದರಿ ಮೊದಲು ಸಣ್ಣಾಗಿದ್ದಾಗ.
ಹ್ಮ್ ಹ್ಮ್
ನಿಮ್ಮನ್ನ ಅವನ್ನ ನಾ ಎಲ್ಲ ತಿರ್ಗಾಡೋದು ನೋಡಿದ್ದೆ.
ಹ್ಮ್ ಹ್ಮ್
ಅದಕ್ಕಾಗಿ ಇವತ್ತು ಕಾಣಿಸಿರಲ್ಲ, ಅದ್ರ ಸಲುವಾಗಿ ನೋಡ್ಕೊಂಡು ಹೋಗೋದು ವಿಚಾರಿಸ್ಕೊಂಡು ಹೋಗೋದು ಅಂತೇಳಿ ಬಂದೆ.
ಹ್ಮ್.
ಅವ್ನ್ ಎಲ್ಲಿ ಹೋಗ್ಯಾನ ಒಟ್ಟ ಕಾಣವಲ್ರಿ ನನಗ.
ಇಲ್ರಿ, ಆಗ ಒಂದ್ ಸ್ವಲ್ಪ ನಮ್ದು ಮನ್ಯಾಗ ಒಪ್ಕೊಲಿಲ್ಲ ಮದ್ವಿ ಮಾಡ್ಕೋಬೇಕಂತಂದ. ಅದಕ್ಕ ಸುಮ್ ಬಡ ಬಡ ನಾವ್ ಊರ್ ಬಿಟ್ ಬಂದಿವ್ರಿ. ಅವ್ರು ಇಲ್ಲೇ ಅದಾರಿ, ಇದು ಕೆಲ್ಸಕ್ ಹೋಗ್ಯಾರಿ ಈಗ ಅವ್ರ. ಇಲ್ಲೇ ಡ್ರೈವಿಂಗ್ ಮಾಡಾತಾರ.
ಹೌದಾ?
ಮತ್ ಇದ ಮನಿ ರೀ, ಇದ ಮನಿಗ್ ಬಾಡ್ಗಿ ಬಂದೇವಿ.
ಹೌದಾ, ಇಲ್ಲೇ ಅದಿರಿ ಇದ ಮನ್ಯಾಗ?
ಹಾ, ಇದ ಮನಿ ರೀ.
ಹೌದಾ, ಆಯ್ತು ತಗೋರಿ.
ಹ್ಮ್.
ಅವ್ರು ಬಂದ್ಮೇಲೆ ನಾನು ಹೇಳ್ರಿ, ಭೇಟಿ ಆಗ್ತೇನೆ.
ಹಾ, ಹೇಳ್ತೇನೆ.
ಹ್ಮ್ ಸರಿ.
ಹ್ಮ್.
ನನ್ನ ಹೆಂಡತಿ ಒಂದು ಏನ್ ಮಾಡತ್ತಾನ ಮೊದ್ಲ ಹೊಸ ಮನಿ.
ಈಗ ಬಂದ್ರೆ?
ಹ್ಮ್, ಈಗ ಬನ್ನಿ. ಯಾಕೆ ಆರಾಮ್ ಹೊರಗ್ ಕೂತಿ?
ಹಂಗ ಸುಮ್ಮನೆ ಹೊರಗ್ ಕುಂತ ಕೆಲ್ಸ ಎಲ್ಲಾ ಮುಗ್ಸಿದ್ನ್ಯಾ, ಅದಕ್ ಹೊರಗ್ ಕುಂತ.
ಹ್ಮ್.
ಈಗ ನಿಮ್ ಫ್ರೆಂಡ್ ಬಂದಿದ್ರಿ, ಈಗ ದಣೆ ಹೋದ್ರ ಅವ್ರ.
ಯಾರ?
ಏನನ್ನ ಅವ್ರ ಹೆಸರು ನಾನು ಕೇಳಿಲ್ರಿ.
ಹ್ಮ್.
ಈಗ ಬಂದಿದ್ರ ಅವ್ರು. ಏನ ನಿಮ್ ಹಳೆ ಫ್ರೆಂಡ್ ಅಂತ್ರಿ ಅವ್ರೇನ?
ಇದ್ಯಾ ನಮ್ಗೆ ಯಾರು ಫ್ರೆಂಡ್?
ಯಾರಂದ್ರಿಪ್ಪ? ಮೊದ್ಲು ನನ್ನೂ ನೋಡಿದ್ರಂತ್ರಿ ಅವ್ರ.
ಹ್ಮ್.
ಅವ್ರ ಎರಡ್ ಮೂರ್ ಸರ್ತಿ ನೋಡಿದ್ರ, ಮತ್ ನೋಡಿ ಮತ್ ಆಮೇಲ್ ಮಾತಾಡ್ಸಕ್ ಬಂದ್ರ. ನಿಮ್ಮನ್ನ ಏನ ನೆನಪಾತ ಏನ ಬಂದ್ ಮಾತಾಡ್ಸಿದ್ರ ಅವ್ರ.
ಹ್ಮ್.
ಎಲ್ಲೇ ನೋಡ್ದಂಗ ಆಗೈತ್ರಿ ನಿಮ್ಮನ್ನ ಅಂತ ಹೇಳಿ.
ನಿಮ್ಮನ್ನ ನೋಡ್ರಪ್ಪ?
ನನ್ನೂ ನೋಡ್ಯಾರಂತ್ರಿ, ನಿಮ್ಮನ್ನು ನೋಡ್ಯಾರಂತ ಅವ್ರ.
ಹ್ಮ್. ಹ್ಮ್.
ಅವ್ರ ನನ್ ನೋಡ್ಯಾರಲ್ಲ ಅವ್ರ, ಹಂಗಾಗಿ ಇನ್ನು ಯಾಕೋ ಡೌಟ್ ಬಂದ್ ಬಂದ್ ಮಾತಾಡ್ಸಿದ್ರ ಅವ್ರ.
ನಮ್ ದೋಸ್ತ ಯಾರ?
ಯಾರಂದ್ರಿಪ್ಪ ನಂಗ್ ಗೊತ್ತಿಲ್ಲ. ಒಟ್ ಬಂದ್ ಕೇಳಿದ್ರಿ ಅವ್ರ, ಮಾತಾಡ್ಸಿ ಹಿಂಗ ಹೋದ್ರಿ ಅವ್ರ. ಈಗ ಹೋದ್ರಿ ಅವ್ರ ಮುಂದಲ್ಲಿ.
ಹೌದು, ನಂಬರ್ ಏನ ಕೊಟ್ಟಾಗೇನ?
ಏ ಇಲ್ರಿ, ಏನ್ ಕೊಟ್ಟಿಲ್ಲ, ಅಷ್ಟ ಮಾತಾಡ್ಸಿ ಹೋದ್ರಿ ಅವ್ರ.
ಹ್ಮ್. ಹೌದಾ?
ತಡ್ರಿ, ಕಸ ಮುಖ ತಕೊಂಡ್ ನೀರ್ ಬರ್ರಿ.
ಹ್ಮ್.
ಒಳಗ್ ಬರ್ರಿ.
ಏ ನಮ್ ದೋಸ್ತ ಅಲ್ಲಿ ತಡಿ, ಮಾತಾಡ್ಸ್ಕೊಂಡ್ ಬರೋಣ. ನಮಸ್ಕಾರಪ್ಪ ದೋಸ್ತ, ಆರಾಮದಿಯಲ್ಲ?
ಆರಾಮ ದೋಸ್ತ, ನೀನ?
ನಾನು ಆರಾಮಪ್ಪ. ಗುರ್ತು ಹಿಡ್ದಿಲ್ಲ ಯಾರಂತೇಳಿ.
ಗುರ್ತಾತ ನೀ ಬಿಟ್ಟೆ ಇನ್ನೇನ್ ನಿನ್ನ?
ಅಲ್ಲಪ್ಪ ದೋಸ್ತ, ನಾನೇ ಕೇಳ್ಬೇಕಂತ ಮಾಡೇನಿ. ನಿನ್ನೆ ಬಂದಿದ್ನಪ್ಪ ಮನಿ ಕಡೆ.
ಹಾ.
ಅವ್ರ ನಿಮ್ ಹೆಂಡತಿ ಇದ್ರಪ್ಪ.
ಹಾ.
ಮದ್ವಿಗ್ ಹೇಳಿಲ್ಲ ಏನಿಲ್ಲ ದೋಸ್ತ, ಏನು ನೀ ಅಲ್ಲಿ
ದೋಸ್ತ, ನಾನು ಪರಿಸ್ಥಿತಿ ತಗೊಂಡು ಏನ್ ಮಾಡವ, ಬ್ಯಾಡ ತೋರ್ಸ್ ಸುದ್ದಿ.
ಮರ್ತು ಬಿಟ್ಟಿಪ್ಪ ನಮ್ಗೆಲ್ಲ. ನೀ ಹಳೆ ಕಾಲದ ಒಂದ ಚಡ್ಡ ಕಾಲ್ ಹಾಕಿ ಓಡಾಡ್ತಿದ್ವು ನೋಡಿ, ಎಲ್ಲ ಬಿಟ್ಟು ಹೋಗಿ.
ಇಲ್ಲ ದೋಸ್ತ, ಹಂಗೇನ್ ಓಡಾಡ್ತಿದ್ದು ಖರೆ ದೋಸ್ತ, ಏನ್ ಮಾಡ್ದ, ನೀ ನಿಮ್ಮ ಅಜ್ಜ ಊರಾಗಿದ್ದೆ, ಇಲ್ಲಿ ಹಂಗೇನ್ ಎಂಟ್ರಿ ಅದೇ?
ಹೌದಪ್ಪ, ಈಗ ಬಂದ ಸ್ವಲ್ಪ ದಿನ ಆತಪ್ಪ ನಾ ಇಲ್ಲಿ ಬಂದ.
ಹ್ಮ್ ಹ್ಮ್
ಬಂದ್ ಇಲ್ಲೇ ಅದನಿ. ಇಲ್ಲೇ ಇರೋದ್ರಿಂದ ಹಿಂಗ್ ಕಾಣಿದಾರ ನಿಮ್ಮವ್ರು ಕಾಣಿದಾರ ನಿನ್ನೆ ನೋಡಿದೆ, ಅದಕ್ಕೆ ಕೇಳಿದೆ, ಅವ್ರು ಇಲ್ಲ ಹೋಗ್ಯಾರ ಇಲ್ಲ ಅಂತಂದ್ರ ಹೋಗಿದ್ದೆ.
ಹ್ಮ್
ಮತ್ತೆ ಈಗ ಕಾಣಿದೆ ಬಂದೆ.
ದೋಸ್ತ, ನಾವು 15 ದಿವಸ ಆತು ಇಲ್ಲಿ ಬಂದ.
ಹ್ಮ್
ಯಾಕಂದ್ರ ನಮ್ಮ ಪರಿಸ್ಥಿತಿ ಕೇಳ್ರ ಭಾಳ ಗಂಭೀರ, ಭಾಳ ಸುಮಾರಾಗ್ಯಾವ.
ಹ್ಮ್ ಹ್ಮ್
ಅವ್ರ ಮನ್ಯಾಗ ಒಪ್ಪಿಲ್ಲ, ನಮ್ಮ ಮನ್ಯಾಗ ಒಪ್ಪಿಲ್ಲ.
ಹ್ಮ್
ಹಿಂಗಾಗಿ ಮದುವೆ ಮಾಡ್ಕೊಂಡ ಇಲ್ಲೇ ಬಂದ್ ಸೆಟ್ಲ್ ಆಗಿದ್ದೀವಿ.
ಒಟ್ಟಪ್ಪ ಆರಾಮದಿಲ್ಲ?
ಏ ಆರಾಮ ದೋಸ್ತ, ಒಟ್ ನೀ ಆರಾಮದಿಲ್ಲ?
ಮತ್ತ ಏ ನಾನು ಫುಲ್ ಆರಾಮದೇನಪ್ಪ.
ನಮಗೂ ಯಾರ ಪರಿಚಯ ಸರಿ ಇದ್ದಿರ್ಕಿಲ್ಲ.
ಹ್ಮ್ ಏ ನಾದೇನ್ ತಗೋ ರೂಪ, ನಾದೇ ನೀ ಏನ್ ಚಿಂತೆ ಮಾಡಕ್ ಹೋಗ್ಬೇಡ.
ನೀ ಆ ದೋಸ್ತ್ ಕೂಡ್ಲ ನನಗೊಂದ್ ಹೆಮ್ಮೆ ಆತ ಈ ಸರಿಕ. ಹಾ, ಆಯ್ತು ಆಯ್ತು ದೋಸ್ತ.
ನಾ ಅದೇನು ನೋವು ಫುಲ್ ದುನಿಯಾ ಮಾಡೋ ಊರೆಲ್ಲ ನಂದೈತದ.
ಯಾಕ? ಹಾ, ಯಾಕ ದೋಸ್ತ, ನೀ ಇದ್ರ ಐತಲ್ಲ ಹಂಗ.
ನೀ ಏನ್ ಒಟ್ಟ ತಲಿ ಕೆಡ್ಸ್ಕೊಳಕ್ ಹೋಗ್ಬೇಡ. ನಾದೇನ್ ತಗೋ, ನಿಂಗ್ ಏನ್ ಬೇಕು ಸಪೋರ್ಟ್ ನಾ ಮಾಡ್ತಾನೆ. ಏನಿದ್ರೆ ಹೇಳ, ಅವ್ನು ಚಿಟಿಕೆ ಹೊಡಿದ್ರ ತಂದ್ ಮುಂದ್ ಇಡ್ತಾನೆ.
ಆಯ್ತು ಆಯ್ತು ಹಾ, ಆಯ್ತು ಆಯ್ತು ದೋಸ್ತ. ನಮಗ ಈ ಊರ ಬಂದ್ ಕೊಟ್ನ ಯಾರು ಪರಿಚಯ ಇದ್ದಿರ್ಕಿಲ್ಲ ಪಾಪ.
ಬಂದಾನ?
ಇಲ್ಲೇ ಒಂದ್ ಅಣ್ಣಗಳು ಕೇಳಿದ್ವು,
ಸರಿ, ಮನ್ಯಾಗ ಯಾರು ಇಲ್ಲ, ಮನಿಗೆ ಬಾ ಅಂತ ಹೇಳೋನ್ರಿ.
ಹ್ಮ್
ಅವರ ಮನಿ ಬಾಡಿಗೆ ಕೊಟ್ರ.
ಹೇಳು.
ಹೌದಾ, ಚಲೋ ಆಯ್ತಲ್ಲ.
ಹಾ, ಮತ್ತೊಂದು ಗಾಡಿ ಹೊಡ್ಯಾಕು ಬಗದಾನ ಹಚ್ಚಿ ಕೊಟ್ರ.
ಹ್ಮ್
ಒಟ್ಟು ಬಾಳೆ ಚಲೋ ಐತಿಪ್ಪ. ಹಾ ಹಾ,
ಹ್ಮ್ ಚಲೋ ಐತಿ, ಒಟ್ಟ ಚಲೋ ಐತಿಲ್ಲ. ನಂಗ್ ಗೊತ್ತಿಲ್ಲಪ್ಪ, ನೀ ಬಂದಿದ್ ಗೊತ್ತಿದ್ರ ನಾನೇ ಹೇಳ್ತಿದ್ದೆ, ಏನಾರ ಕೆಲ್ಸ ಹಚ್ಕೊಡ್ತಿದ್ದೆ.
ಇಲ್ಲ, ಅದೇ ಸಿಕ್ಕೈತೆ.
ನಂಗ್ ಗೊತ್ತಿಲ್ಲ, ಒಟ್ಟ ಸಿಕ್ಕೈತಿಲ್ಲ, ಚಲೋ ಆತು, ನಂಗ್ ಬಾಳ ಖುಷಿ ಆತ್ ನೀ ಚಲೋ ಹ್ಮ್ ಹ್ಮ್ ಏ ಮನೆಯವ್ರ ನಂಗ್ ಗೊತ್ತಾರ ತಗೋರಿ, ಅವ್ರ್ ಪರಿಚಯದಾರ ಬೇಕಾರೆ ಏನಾರ ಕಿರಿಕಿರಿ ಇದ್ರೆ ಹೇಳ್ರಿ, ನಾ ಇದು ಮಾಡ್ಕೊಡ್.
ಆತ್ ಮತ್ತೆ ಪಾಪ ಈ ಮನೆಯವರು ಭಾಳ ಚಲೋ ಅದಾರ ಮತ್ತೆ. ಹ್ಮ್, ಹೌದು ಖರೆ. ನಾವು ಇಲ್ಲ ಇಲ್ಲ, ಪಾಪ ದೇವ್ರಂತ ಮನುಷ್ಯರು ಅದಾರ, ಹಂಗೇನಿಲ್ಲ.
ಹ್ಮ್
ನಮ್ಮ ಮನೆ ಬಾಡಿಗೆ ಕೊಟ್ಟಾರ.
ಹ್ಮ್ ಹ್ಮ್
ಹ್ಮ್, ಸ್ವಂತ ಅವ್ರ ಮನೆಯವ್ರ ಗತೆ ನೋಡ್ಕೊತಾರ, ಅದೇನಿಲ್ಲ. ಏನ್ ಕಿರಿ
ಹ್ಮ್ ಒಳಗ ಯಾರೋ ಕಾಣತಾರಲ್ಲ.
ನಮ್ಮಗೆಲ್ಲ ಕೆಲಸ ಮಾಡತ್ತಾರ.
ಹೌದಾ?
ಹ್ಮ್,
ಮತ್ತೆ ಏನು ಸಮಾಚಾರ?
ಏನಿಲ್ಲ ನೋಡಿ, ಎಲ್ಲ ನಿಮ್ ಕಡೆನ
ನಮ್ದು ಇಲ್ಲೇ ಐತಿ ಮನಿ ಈಚ ಕಡೆ.
ಐತಿ.
ನಾನು ಇಲ್ಲೇ ಇಲ್ಲೇ ಇರ್ತಾನಿ.
ಹ್ಮ್
ನಾನು ಏನಿಲ್ಲ ಕೆಲ್ಸ ಇಲ್ಲ ಏನಿಲ್ಲ, ಆರಾಮ್ ಅಡ್ಡಾಡ್ತಿರ್ತಾನಿ.
ಹ್ಮ್,
ಏನಾರ ಕೆಲ್ಸ ಇತ್ತಂದ್ರ ಫೋನ್ ಮಾಡಿ ಹೇಳ, ಮಾಡ್ತಾನಿ.
ಹೇಳ್ತೇನಪ್ಪ. ಯಾಕ ನಮಗೂ ಇಲ್ಲಿ ಯಾರು ಪರಿಚಯನೂ ಇದ್ದಿರ್ಕಿಲ್ಲ.
ಹ್ಮ್
ನೀ ನಮ್ ದೋಸ್ತ ಇದ್ದಿ ಅನ್ಬೇಕ, ಭಾಳ ಖುಷಿ ಆತ್ ನನಗೂ.
ಹ್ಮ್ ಸರಿ ತಗೋ.
ಹಾ, ನಮ್ಮ ಇಲ್ಲಿ ಯಾಕಂದ್ರೆ ಯಾರು ನಮ್ ಪರಿಚಯ ಇದ್ದಿರ್ಕಿಲ್ಲ ಪಾಪ.
ಅದ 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 ಅದ. ಈಗ ಅದೇನ್ ತಗೋಪ್ಪ, ನಾ ಅದೇನಿ ತಲಿ ಕೆಡ್ಸ್ಕೊಬೇಡ ಅಂತ ಹೇಳತ್ತೇನಲ್ಲ.
ಹಾ, ನೀ ಅಲ್ಲಿ ನೀ ಏನಂದ್ರ ಭಾಳ ಖುಷಿ ಆತ್ ನನಗ.
ಅವ್ನವ್ನ ಏನ್ ನೀ ಅವ್ನವ್ನ ಊರೆಲ್ಲ ನಂದೈತ್ ತಗೋ ಅಂತ ಹೇಳೇನಲ್ಲ ನಿನಗ.
ಆಯ್ತಲ್ಲ.
ಮತ್ತ ಆಯ್ತ್ ತಗೋ, ದುನಿಯಾ ಮಾಡೋನ್ ತಗೋ ಇನ್ ಮೇಲಿಂದ.
ಹ್ಮ್
ನೀ ಬಂದದ್ ಬಾಳ ಖುಷಿ ಆತ್ಪ ನನಗ. ಊರು ಎಲ್ಲಿ ಹೋಗಿದ್ದೀನಿ ಎಷ್ಟು ದಿನ ಕಾಣಿರ್ಕಿಲ್ಲ.
ಹ್ಮ್, ಇಲ್ಲ ಹಂಗ ಗಾಡಿ ಹೊಡ್ಕೋತ ಅದು.
ನಾನು ನಮ್ಮ ಅಜ್ಜಗಳು ಊರು ಬಿಟ್ಟು ಬಂದಿ ಇಲ್ಲಿ.
ಹ್ಮ್,
ಮತ್ ನಾನು ಇವತ್ತು ಕಾಣಿದೀನಿ ನಾನು.
ದೋಸ್ತ ಚಾ ಮಾಡಸ್ನ ಕುಂದ್ರಟ.
ಏ ಎಲ್ಲಪ್ಪ ದೋಸ್ತ, ನಂಗ ಕೆಲ್ಸ ಐತಿ, ನಾ ಹೋಗಿ ಬರ್ತಾನಿ, ಮತ್ ಭೇಟಿ ಆಕ ನಿನಗ.
ಏ ಹೋಗಾಕ ಕುಂದ್ರ, ಚಾ ಮಾಡ್ಸೋಣ.
ಎಲ್ಲೋಪ ಅರ್ಜೆಂಟ್ ಐತಿ, ಬಾಳ ಅರ್ಜೆಂಟ್ ಐತಿ, ಲಾರಿ ನಿಂತತ್ ನಂದಲ್ಲಿ. ಲಾರಿ ತಗೊಂಡ್ ಗೊತ್ತಿಲ್ಲ ನಿನಗ?
ಬರ್ತಿಲ್ಲ.
ಏ ಮರ, ಲಾರಿ ತಗೊಂಡಾನಿ ನನ್ನ ಗಾಡಿಗೆ ಬರಕ್ಕೆ ತಗೋಬೇಕಾರ ನೀ ಅಲ್ಲಿ ಏನಾರ ಕೆಲ್ಸ ತಾರ ಮಿಸ್ ಮಾಡ್ಬೇಡ, ನಾ ಬರ್ತಾನೆ.
ಆಯ್ತಾಯ್ತು. ಹಾ ಹಾ, ಆಯ್ತು, ಬಾಯ್.
ಬಾಯ್ಪ, ಒಟ್ಟ ಆರಾಮಿರ್ ಆರಾಮಿರ್.
ಆಯ್ತಾಯ್ತು.
ಬರ್ತಾನೆ.
ಹಾ, ಹೋಗಿ ಬಾ.
ಹಾ ಬರ್ತಾನೆ ಬರ್ತಾನೆ.
ಹಾ, ಏ ಬಾಯ್ಲೆ,
ಏನ್ರಿ?
ಏನ್ ಮಾಡಕ್ಕೆ ಹೋಗ?
ಕೆಲ್ಸ ಮಾಡತೇನ್ರಿ.
ಹಾ, ಆಗಿದ್ರ ಹೊರಗಾಯ್ತಿನ ಹೊರಗದಾವತ್ತ.
ಈ ಕೆಲ್ಸ ಐತಿ, ನೀವೇನ ಹಂಗ ಹೇಳಕ ಹಂಗ ಬಾರ ಇಲ್ಲಿ ಬಾರ ಇಲ್ಲಿ ಅಂತ ಕರೀತ್ರ, ಕೆಲ್ಸ ಯಾರ್ ಮಾಡ್ತಾರ ಹೇಳ್ರಿ?
ಏನ ಮಾಡ್ಲ, ಮತ್ತಾರು ಬರ್ತಾರ.
ನಾನ ಮಾಡತೇನ್ ಹೇಳ್ರಿ ಈಗ.
ನನಗ ಸಾವ್ಕಾರ ಫೋನ್ ಹಚ್ಚಿದ್ದ, 8 ದಿವಸ ಬಾಡಿಗೆ ಹೋಗೋದೈತತ್ತ
ಹಾ. ಎಲ್ಲಂತ್ರಿ?
ಇಲ್ಲೇ ಧಾರವಾಡಕ್ಕ.
ಹಾ.
ಅದಕ್ಕಾಗಿ ಇನ್ 8 ದಿವಸ ಮನೆ ಕಡೆ ಬರಂಗಿಲ್ಲ, ಒಂದಿಟ್ಟು ಹುಷಾರ.
ಹ್ಮ್ ಹ್ಮ್.
ಅಲ್ಲಿ ಮನೆ ಕಡೆ ಭಾಳ ಹುಷಾರಿರ್ಬೇಕ.
ಹ್ಮ್.
ಹಾ.
ಹ್ಮ್.
ನಾ ಇಲ್ಲ ಅಂತ ಚಿಂತೆ ಮಾಡಕ್ ಹೋಗ್ಬೇಡ. ಹಾ, ನಿಂಗೆ ಏನಾರ ಕಡಿಮೆ ಮಾರಕ್ ಕೇಳ.
ಹ್ಮ್.
ನಾ ಫೋನ್ ಹಚ್ಬೇಕಾದ್ರೆ ನಮ್ಮ ದೋಸ್ತ್ ಹೇಳ್ತಾನ.
ಹಾ. ಹಾ ರೀ.
ಹಾ, ನಮಗೂ ಹಿಡ್ದನ ಯಾರು ಇದಿರ್ತಿಲ್ಲ.
ಹ್ಮ್.
ನಮ್ಮ ದೋಸ್ತ್ ಪರಿಚಯ ಆಗ್ಯಾನ, ನಾವು ಇಲ್ಲೇ ಅದಾನತ್ತ. ಹಾ.
ಹಾ ಹಾ, ಸರಿ.
ನಿಂಗೆ ಏನಾರ ಬೇಕಾರೆ ಹೇಳ, ಅವ್ನು ಫೋನ್ ಹಚ್ಚ ತರಾಕ ಹಸ್ತಾನ.
ಹ್ಮ್. ಹ್ಮ್.
ಹಾ.
ಹ್ಮ್. ಚಿಂತೆ ಬಿಟ್ಬಿಡ್ರಿ ನೀವು ಈ ಕಡೆ, ನೀವು ಹುಷಾರ್ ಹೋಗ್ಬರ್ರಿ.
ಹಾ. ಹ್ಮ್.
ಜಲ್ದಿ ಬರ್ರಿ ಆದಷ್ಟು.
ಮತ್ ನೀವು ಹುಷಾರ. ಹಾ.
ಹಾ ರೀ, ಸರಿ.
ಹೋಗ್ಬರ್ರಿ ಅಂದ್ರ.
ಹಾ ರೀ, ಸರಿ ಹೋಗ್ರಿ.
ಹ್ಮ್. ಆಗತ್ತ.
ಯಾರು ಬಂದ್ ಅದಾರ ಈಗ?